Hi friends, welcome to my YouTube channel. ಇವತ್ತು ನೋಡಿ ನಾನು ಆಲೂಗಡ್ಡೆ ಮತ್ತು ಸಬ್ಬಕ್ಕಿ ಹಾಕಿ ಸಂಡಿಗೆ ಮಾಡೋದನ್ನು ತೋರಿಸ್ತೀನಿ. ಈ ಬಾಕ್ಸಿಂದ ಮುಕ್ಕಾಲು ಬಾಕ್ಸು ಸಬ್ಬಕ್ಕಿ ತೊಗೊಂಡಿದ್ದೀನಿ. ಅದನ್ನು ರಾತ್ರಿಯೇ ನೆನೆ ಹಾಕಿಡಬೇಕು. ಸಬ್ಬಕ್ಕಿ ಮುಳುಗೋವರೆಗೂ ನೀರು ಹಾಕಿ ಅದು ಚೆನ್ನಾಗಿ ನೆಂದಿರುತ್ತೆ ಬೆಳಗ್ಗೆ. ಅದನ್ನು ನಾನು ಬೌಲಲ್ಲಿ ಹಾಕಿದ್ದೀನಿ ನೋಡಿ ನೆಂದಿದ್ದು. ಈಗ ಈ ಬಾಕ್ಸಿಂದ ಒಂದು ಅರ್ಧಕ್ಕಿಂತ ಕಡಿಮೆ ನೀರು ತೊಗೋಬೇಕು. ನೀರು ತಗೊಂಡು ಒಂದು ಪಾತ್ರೆಯಲ್ಲಿ ಒಲೆ ಮೇಲೆ ಗ್ಯಾಸ್ ಮೇಲೆ ಕಾಯಕ್ಕಿಡಬೇಕು. ಇದು ಕಾಯಲಿ ಸ್ವಲ್ಪ ಹೊತ್ತು. ಕಾದ ನಂತರ ನಾವು ನೆನೆ ಹಾಕಿರ್ತಕ್ಕಂಥ ಸಬ್ಬಕ್ಕಿನ ಅದರಲ್ಲಿ ಹಾಕಿ ಮಿಕ್ಸ್ ಮಾಡಬೇಕು. ಆಮೇಲೆ ಆಲೂಗಡ್ಡೆನೂ ಹಾಕಬೇಕು. ನಂತರ ಏನಾಗುತ್ತೆ ನೋಡೋಣ ಬನ್ನಿ. ಈಗ ನೋಡಿ, ಇದಕ್ಕೆ ಖಾರ, ಉಪ್ಪು, ಜೀರಿಗೆ ಎಲ್ಲ ಹಾಕಬೇಕು. ನೋಡಿ, ಇದು ಕಾಯ್ತಾ ಇದೆ ನೀರು. ನೀರು ಚೆನ್ನಾಗಿ ಮರಳುವಾಗ ಸಬ್ಬಕ್ಕಿ ನೆನೆ ಹಾಕಿರ್ತೀವಲ್ಲ, ಆ ಸಬ್ಬಕ್ಕಿ ಒಂದು ಬೌಲಲ್ಲಿ ಹಾಕ್ಕೊಂಡಿದ್ದೀನಿ. ಅದನ್ನು ಆ ಪಾತ್ರೆಗೆ ಹಾಕಬೇಕು. ನೀರು ಚೆನ್ನಾಗಿ ಕಾದಿರ್ತಾವಲ್ಲ, ಕುದೀತಾ ಇರ್ತವೆ, ಆ ನೀರಿಗೆ ಹಾಕ್ಕೊಂಡು ಕಲಿಸ್ಕೋಬೇಕು. ಒಂದು 10 ನಿಮಿಷ, ಒಂದು 5-10 ನಿಮಿಷ ಕುದಿಸ್ಕೋಬೇಕು. ಒಂದು 5 ನಿಮಿಷ ಅಥವಾ ಒಂದು 6-7 ನಿಮಿಷ ಆಗುತ್ತೆ. ಅದನ್ನು ಚೆನ್ನಾಗಿ ಕುದಿಸ್ಬೇಕು. ಸಬ್ಬಕ್ಕಿ ಚೆನ್ನಾಗಿ ಕುದ್ದು ಟ್ರಾನ್ಸ್ಪರೆಂಟಾಗಿ ಕಾಣಿಸ್ತಾ ಇರುತ್ತೆ. ಆವಾಗ ಆಲೂಗಡ್ಡೆ ತುರಿದ್ಕೊಂಡಿರ್ತೀವಲ್ಲ ಆಲೂಗಡ್ಡೆ, ಅದನ್ನು ಹಾಕಬೇಕು. ಆಲೂಗಡ್ಡೆ ಕುದಿಸಿ ಆಮೇಲೆ ಅದು ಸಿಪ್ಪೆ ತೆಗೆದು ತುರಿದಿಟ್ಟಿದ್ದು ಅದನ್ನು ಹಾಕಬೇಕು. ಇದಕ್ಕೆ ಕುದ್ಮೇಲೆ ಇದು ಸ್ವಲ್ಪ ಕುದ್ಮೇಲೆ ಹಾಕಬೇಕು. ನೋಡಿ, ಕುದೀತಾ ಇದೆ ಚೆನ್ನಾಗಿ. ಆಲೂಗಡ್ಡೆ ಹಾಕೋದ್ರಿಂದ ಟೇಸ್ಟ್ ಕೂಡ ಬರುತ್ತೆ ಸಂಡಿಗೆ, ತುಂಬ ಚೆನ್ನಾಗಾಗುತ್ತೆ ಟೇಸ್ಟು. ನೋಡಿ, ಇದು ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ತಳದಲ್ಲಿ ಸೀದೋಗೋ ಚಾನ್ಸ್ ಇರುತ್ತೆ. ನೋಡಿ, ಹಾಗೆ ತಿರುಗ್ತಾ ಇದ್ದೀನಿ. ಚೆನ್ನಾಗಿ ಕುದ್ದಿದೆ ಈಗ. ಈಗ ನೋಡಿ, ತುರಿದಿಟ್ಕೊಂಡಿರೋ ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ಹಾಗೆ ಸ್ಮ್ಯಾಶ್ ಮಾಡಿದರೆ ಚೆನ್ನಾಗಿರಲ್ಲ, ತುರಿದಿಟ್ಕೊಂಡ್ರೆ ಎಲ್ಲ ಒಂದೇ ಸಮನಾಗಿ ಚೆನ್ನಾಗಿ ಆಗುತ್ತೆ ಆಲೂಗಡ್ಡೆ ಮೆತ್ತಗೆ. ನೋಡಿ, ಅದಕ್ಕೆ ಖಾರದ ಪೌಡರ್ ಹಾಕ್ತಾಯಿದ್ದೀನಿ, ಒಂದು ಟೀ ಸ್ಪೂನು. ನಂತರ ಸಾಲ್ಟು ರುಚಿಗೆ ತಕ್ಕಷ್ಟು. ಅದರಲ್ಲಿ ಜೀರಿಗೆನೂ ಹಾಕಬೇಕು ಇದಕ್ಕೆ. ನೋಡಿ, ಇದನ್ನು ಕಲಿಸ್ತೀನಿ ಮುಂಚೆ ಚೆನ್ನಾಗಿ ಕಲಿಸ್ಕೋಬೇಕು.
ಹಾಗೆ ಸಿಮ್ಮಲ್ಲಿ ಇಟ್ಟಿದ್ದೀನಿ. ಸಿಮ್ಮಲ್ಲಿಟ್ಟು 3-4 ನಿಮಿಷ ಚೆನ್ನಾಗಿ ಕಲಸಿ ಬಿಟ್ಬಿಡೋಕೆ ಸಿಮ್ಮಲ್ಲಿ ಹಾಗೆ 1-2 ನಿಮಿಷ. ನೋಡಿ, ಕೆಳಗಿಳಿಸಿದ್ದೀನಿ, ಜೀರಿಗೆ ಹಾಕಿದ್ದೀನಿ. ನೋಡಿ, ಮತ್ತೆ ಕಲಿಸ್ತಾ ಇದ್ದೀನಿ. ಚೆನ್ನಾಗಿ ಕಲಸಿಡಬೇಕು. ಸ್ವಲ್ಪ ಹೊತ್ತು ಬಿಟ್ಟು ಕಲಸಿ ಎಲ್ಲ ಚೆನ್ನಾಗಿ ಕುದ್ದಿದೆ ಇದು. ಕೆಳಗಿಳಿಸಿ ಸ್ವಲ್ಪ ಹೊತ್ತು ಬಿಟ್ಟು ಸಂಡಿಗೆಯನ್ನು ಒಂದು ಪ್ಲಾಸ್ಟಿಕ್ಕಲ್ಲಿ ತಟ್ಟಿ ಹಾಕಬೇಕು. ಮೊದಲು ಮನೆಯಲ್ಲೇ ಹಾಕಬೇಕು. ಸಾಯಂಕಾಲ ಒಂದು ದಿವಸ ಮನೇಲಿ ಒಣಗಿಸ್ಬೇಕು. ಆಮೇಲೆ ನೆಕ್ಸ್ಟ್ ಡೇ 1-2 ದಿವಸ ಟೆರೆಸ್ ಮೇಲೆ ಒಣಗಿಸ್ಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಬೇಕೆಲ್ಲ ಆಲೂಗಡ್ಡೆ. ನೋಡಿ, ಈಗ ಚೆನ್ನಾಗಾಗಿದೆ. ಚೆನ್ನಾಗಿ ಬಿಸಿಲಲ್ಲಿ ಟೆರೆಸಲ್ಲಿ ಒಣಗಿಸ್ಬೇಕು, ಅಂದರೆ ಸಂಡಿಗೆಗಳು ಚೆನ್ನಾಗಾಗ್ತವೆ. ಆಮೇಲೆ ಒಂದು ದಿವಸ ಮಾತ್ರ ಮನೆಯಲ್ಲೇ ಒಣಗಿಸಿ, ಮರು ದಿವಸ ಎಲ್ಲ 2-3 ದಿವಸ 2 ದಿವಸ ಬಿಸಿಲಲ್ಲಿ ಚೆನ್ನಾಗಿ ಕಾದಿರುತ್ತಲ್ಲ ಬಿಸಿಲು, ಆವಾಗ ಒಣಗಿಸ್ಬೇಕು. ನೋಡಿ, ಗಟ್ಟಿಗೆ ಹೇಗಾಗಿದೆ, ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಿಬಿಟ್ಟಿದೆ. ಬೇಕಂದರೆ ಇದ್ರ ಎಳ್ಳು ಆ್ಯಡ್ ಮಾಡೋರು ಆ್ಯಡ್ ಮಾಡ್ಬೋದು. ನಾನು ಎಳ್ಳು ಹಾಕಿಲ್ಲ, ಬರೀ ಜೀರಿಗೆ ಮಾತ್ರ ಹಾಕಿದ್ದೀನಿ. ನೋಡಿ, ಈಗ ಆಲ್ಮೋಸ್ಟ್ ಆಲ್ ಎಲ್ಲ ಸರಿಯಾಗಿ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಇದನ್ನು ಕೆಳಗಿಳಿಸ್ಕೋಬೇಕು. ನೋಡಿ, ಈಗ ಅದನ್ನು ಮನೆಯಲ್ಲೇ ಸಂಡಿಗೆ ಮಾಡಿ ಹಾಕ್ತಾರೆ. ಒಂದು ಪ್ಲಾಸ್ಟಿಕ್ ಕವರ್ ತೊಗೋಬೇಕು, ಫೋಲ್ಡ್ ಮಾಡಬೇಕು. ಮಧ್ಯೆ ಇದನ್ನು ಮಾಡಿರ್ತೀವಲ್ಲ ಸಬ್ಬಕ್ಕಿದು ಆಲೂಗಡ್ಡೆದು ಎಲ್ಲ ಕುದಿಸಿರ್ತೀವಲ್ಲ, ಅದನ್ನು ಮಧ್ಯದಲ್ಲಿಟ್ಟು ಸ್ವಲ್ಪ ಪ್ರೆಸ್ ಮಾಡಿ ಒಂಥರ ಹಪ್ಪಳದ ಥರ ಹಾಕಬೇಕು, ಒಂದು ಸ್ವಲ್ಪ ಅಗಲ. ನೋಡಿ, ಹೇಗೆ ಹಾಕಿದ್ದೀನಿ ನಾನು. ಇದೇ ಥರ ಹಾಕಿ, ಅಥವಾ ನೀವು ಇನ್ನೂ ದೊಡ್ಡ ಬೇಕಂದರೆ ದೊಡ್ಡ ಹಾಕ್ಕೋಬೋದು. ನೋಡಿ, ಹಾಗೆ ಕೈಯಿಂದ ಮಾಡೋಕ್ಕೋದ್ರೆ ಅಂಟ್ಕೊಂಡ್ಬಿಡುತ್ತೆ. ಅದಕ್ಕೆ ಪ್ಲಾಸ್ಟಿಕಲ್ಲಿ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ. ಬೇಕಂದರೆ ಸ್ವಲ್ಪ ಆಯಿಲ್ ಹಾಕೋ, ಒಂಚೂರು ಎಣ್ಣೆ ಸವರ್ಕೋಬೇಕು. ಪ್ಲಾಸ್ಟಿಕ್ಕಿಗೆ ಜಾಸ್ತಿ ಏನು ಬೇಡ. ನೋಡಿ, ಹೀಗೆ ಹೀಗೆ ನೋಡಿ, ಈಗ ತೆಗೆದು ಹಾಕೋದು.
ದಿನಾಲೂ ಸ್ವಲ್ಪ ಸ್ವಲ್ಪನೇ ಮಾಡಿಕೊಂಡ್ರೆ ನಮಗೂ ಆಯಾಸ ಆಗಲ್ಲ. ಒಂದೇ ದಿನ 1 kg 2 kg ಮಾಡೋಕ್ಕೆ ಹೋಗಬೇಡಿ. ಇಷ್ಟೇ ಒಂದು ಬಾಕ್ಸಿಂದ ಅಥವಾ ಇದರಿಂದ ಕಮ್ಮಿನೂ ಮಾಡ್ಬೋದು. ನೋಡಿ, ಎಲ್ಲ ಹಾಕ್ತಾಯಿದ್ದೀನಿ. ಈಗ ಡೈನಿಂಗ್ ಟೇಬಲ್ ಮೇಲೆ ಹಾಕ್ತೀನಿ. ನೆಕ್ಸ್ಟ್ ನಾಳೆ ಮರುದಿವ್ಸನೇ ಒಣಗಕ್ಕೆ ಹಾಕ್ಬೇಕು. ಬಿಸಿಲಿಗೆ ಒಣಗಬೇಕು, ಅದನ್ನು ಚೆನ್ನಾಗಿ ಒಣಗಿಸ್ಬೇಕು. ಹೀಗೆ ಸಂಡಿಗೆಗಳು ಎಲ್ಲ ಬೇರೆ ಬೇರೆ ಥರ ಮಾಡಿಟ್ಕೊಂಡ್ಬಿಟ್ರೆ ವರ್ಷ ಪೂರ್ತಿ ಅಂಗಡಿಯಿಂದ ತರೋದು ಚಿಂತೆ ಇರಲ್ಲ. ಶಾಪಿಂದ ತಂದದ್ದು ಜಾಸ್ತಿ ದಿನ ಈಡಾಗಲ್ಲ, ಬೇಗನೆ ಖಾಲಿ ಆಗಿಬಿಡ್ತವೆ. ನಾವು ಮನೇಲಿ ಮಾಡಿಟ್ಬಿಟ್ರೆ ತುಂಬ ದಿವಸ ಬರ್ತವೆ. ಒಂದು ಬಾಕ್ಸಲ್ಲಿ ಹಾಕಿಟ್ಬಿಟ್ರೆ ವರ್ಷಾನುಗಟ್ಟಲೆ ಯೂಸ್ ಮಾಡ್ಬೋದು. ನೋಡಿ, ಎಲ್ಲ ಹಾಕಿದ್ದೀನಿ ಸಂಡಿಗೆ. ನಾನೊಂದು ಅರ್ಧ kg ಸಬ್ಬಕ್ಕಿ ತೊಗೊಂಡಿದ್ದೆ ಅಷ್ಟೇ. ನೋಡಿ, ಎಲ್ಲ ಚೆನ್ನಾಗಿ ಬರ್ತಾಯಿದೆ ಸಂಡಿಗೆ. ಇದನ್ನೇ ಚಕ್ಲಿ ಥರ ಮಾಡ್ಬೋದು, ಆದರೆ ಇನ್ನೂ ಗಟ್ಟಿ ಆಗಬೇಕು ಚಕ್ಲಿ ಥರ ಮಾಡೋಕ್ಕೆ. ಇನ್ನೂ ಸ್ವಲ್ಪ ಕಮ್ಮಿ ನೀರು ಹಾಕ್ಕೋಬೇಕು. ನೋಡಿ, ಎಲ್ಲ ಮಾಡ್ತಾಯಿದ್ದೀನಿ. ಯಾವಾಗಾದರೂ ಅನ್ನದ ಜೊತೆಗೆ ಅಥವಾ ಏನಾದರೂ ಸ್ವೀಟ್ ಮಾಡಿದಾಗ ಬೇಕಂದರೆ ನಂಚ್ಕೊಳ್ಳೋಕ್ಕೆ ಸಂಡಿಗೆ ಬೇಗನೆ ಕರೆದಿಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಇದು. ತುಂಬ ಈಸಿನೂ ಹೌದು ಮಾಡೋದು. ನೋಡಿ, ಎಲ್ಲ ಆಯ್ತು, ಈಗ ಆಲ್ಮೋಸ್ಟ್ ಆಲ್ ಆಗಿದೆ. ನೋಡಿ, ಎಲ್ಲ ಹಾಕಿದ ಮೇಲೆ ಹೇಗೆ ಕಾಣಿಸುತ್ತೆ ನೋಡಿ. ಒಂದಿನ ಇದನ್ನು ಚೆನ್ನಾಗಿ ನೆರಳಲ್ಲೇ ಒಣಗಿಸ್ಬೋದು, ಫ್ಯಾನ್ ಗಾಳಿ ಹಾಕ್ಕೊಂಡು. ರಾತ್ರಿ ಮತ್ತೆ ಇದನ್ನು ಉಲ್ಟಾ ಮಾಡಿ ಹಾಕಬೇಕು ಈ ಸಂಡಿಗೆಗಳನ್ನ. ಮರುದಿನ ನೋಡಿ, ಇದು ಎಲ್ಲ ಈ ಬಿಸಿಲಿಗೆ ಇಟ್ಟಿದ್ದೀವಿ, ಚೆನ್ನಾಗಿ ಕಾಯಿದೆ ಬಿಸಿಲು. ಚೆನ್ನಾಗಿ ಒಣಗಿಸ್ಬೇಕು. ಚೆನ್ನಾಗಿ ಒಣಗಿದ್ದಾವೆ, ಸಾಯಂಕಾಲವರೆಗೂ ಒಣಗಿರ್ತವೆ ಚೆನ್ನಾಗಿ. ನೋಡಿ, ಕರೆದಿದ್ದೀವಿ. ನೋಡಿ, ಒಂದಿನ 2 ದಿವಸ ಒಣಗಿಸ್ಕೋಬೇಕು ನೀವು. ಒಣಗಿಸಿದ್ರೆ ತುಂಬ ಚೆನ್ನಾಗಿರುತ್ತೆ.
ಸ್ವಲ್ಪ ಎಣ್ಣೆ ಕೂಡ ಚೆನ್ನಾಗಿ ಕಾದಿರಬೇಕು, ಜಾಸ್ತಿ ಎಣ್ಣೆ ಹಾಕ್ಕೊಂಡಿರಬೇಕು. ನಾನು ಸ್ವಲ್ಪ ಎಣ್ಣೆಯಲ್ಲಿ ಕರಿದು ನೋಡಿದೆ, ಸ್ವಲ್ಪ ಸುಮ್ಮನೆ ಅದು ಉಳಿದಿದ್ದ ಎಣ್ಣೆ ಯಾವುದಕ್ಕೂ ಯೂಸ್ ಮಾಡಲ್ಲಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಕರೆದಿದ್ದೆ. ನೋಡಿ, ನೀವು ಇನ್ನೂ ಜಾಸ್ತಿ ಎಣ್ಣೆ ಹಾಕಿ ಕರೆದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಕಾದ ಮೇಲೆ ಹಾಕಬೇಕು, ಚೆನ್ನಾಗಿ ಅರಳ್ತವೆ ಸಂಡಿಗೆಗಳು. ನೀವು ಹಾಗೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗ್ತವೆ. ಹುಡುಗರಿಗೂ ಇಷ್ಟ ಆಗುತ್ತೆ, ಮಕ್ಕಳು ಓಡಾಡ್ಕೊಂಡು ತಿಂತಾ ಇರ್ತಾರೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ thank you very much.